Thank you ma'am, <clears throat> thanks for those kind words. ಎಲ್ಲರಿಗೂ ನಮಸ್ಕಾರ. ಕತೆ ಹೇಳ್ಬೇಕಾ? ನನ್ನ ಪಾತ್ರನಾ ಅದು? ಅಲ್ಲಿ ಆ ಕಡೆ ಇದೆಯಲ್ಲ ಫೋಟೋ, ಅದು that's me, ಗೊತ್ತಾಯ್ತಲ್ವಾ? ಇದು TheertharoopaThandeyavarige ನನ್ನ ಪಾತ್ರ ಫುಲ್ ತೀರ್ಥ ತಗೊಳ್ಳೋದು. ಹೌದು ಸರ್, ಕರೆಕ್ಟ್ ಅಲ್ವಾ? ಗುಂಡಾಗ್ತಿರ್ತೀನಿ ಬೇಜಾನು. ಕರೆಕ್ಟು. ಶೂಟ್ ಮಾಡಿದ್ ಬೇರೆ ಒಳ್ಳೆ ವೆದರಲ್ಲಿ ಶೂಟ್ ಮಾಡಿದ್ವಿ, ಆ, ಮೂಡಿಗೆರೆನಲ್ಲಿ. ಇಲ್ಲ, ಆಮೇಲೆ ಲೋನರ್ ಇನ್ ಲೈಫ್, ಒಬ್ಬ ಕುಡ್ಕ, ನಿಜವಾಗ್ಲೂ ಕುಡ್ಕ, ನಾನು ಸುಳ್ಳು ಹೇಳ್ತಾ ಇಲ್ಲ ಸರ್. ಇದು ಮ್ಯಾಚ್ ಆಯಿತು, ಅದಕ್ಕೋಸ್ಕರ ನಾನು ಮ್ಯಾಚ್ ಮಾಡಿದೆ. ಸೊ ಗುಂಡಾಕೊಂಡಿರ್ತೀನಿ. ಇಷ್ಟು ಮಾತ್ರ ಹೇಳೋಣ ಸಾಕು, because ತುಂಬ ಲೇಯರಲ್ಲಿ ಕತೆ ಅನಾವರಣ ಆಗುತ್ತೆ ಶುರುವಾದಾಗ. ಆ್ಯಂಡ್ ನಮ್ಮ ಪಾತ್ರಗಳು ತುಂಬ ಸೂಕ್ಷ್ಮವಾಗಿದೆ. ಅಂದರೆ ಎಲ್ಲೆ ತುಂಬ ನಾನ್ ಲೀನಿಯರಲ್ಲಿ ಕತೆ ಹೋಗುತ್ತೆ. ಅಂದರೆ ನೋಡೋರ್ಗು ಒಂದು ಕುತೂಹಲ ಇರುತ್ತೆ, ಈ ಕ್ಯಾರೆಕ್ಟರ್ ಯಾಕೆ ಹೀಗೆ ಬಿಹೇವ್ ಮಾಡ್ತಿದೆ ಅಂತ. ಒಂದು ಗಂಡು ಹೆಣ್ಣು ಒಂದು ಕೂಡಲೇ ಒಂದು ಸಮಾಜ ಏನೋ ಒಂದು ಬಣ್ಣ ಕಟ್ಟೋದಿರ್ಬೋದು, ನಿಜವಾದ ಅಮ್, ಸಂಬಂಧ ಏನಿರ್ಬೋದು, ಈ ಕಾಂಪ್ಲೆಕ್ಸಿಟಿಗಳ ನಡುವೆ ಒಂದು ಕತೆ ನಡೆಯುತ್ತೆ. ಆ್ಯಂಡ್ ಅಫ್ಕೋರ್ಸ್ ಮಗ, ಮಗನ ಕ್ಯಾರೆಕ್ಟ್ರು, ಅವನ ಹುಡುಕಾಟ, ಇದು ಇಡೀ ಕ ಕತೆಯ ಹಂದರ. ಸೊ ನೋಡಿದಾಗ ಬಹಳ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ನಾವಿಲ್ಲಿ ಬಿಟ್ಕೊಟ್ಬಿಟ್ರೆ ಅದನ್ನು ಬಾಯಲ್ಲಿ, I mean ತುಂಬ ವರ್ಡ್ಸಲ್ಲಿ ಹೇಳೋಕ್ಕಾಗಲ್ಲ ಅಂತ ಅನ್ಸುತ್ತೆ ನನಗೆ. ಅಷ್ಟು ಭಾಳ ಕಾಂಪ್ಲಿಕೇಟೆಡ್ ಆ್ಯಂಡ್ ಇನ್ ಲೇಯರ್ಸ್ ಕತೆ ಹೇಳಿದ್ದಾರೆ. ಸುಮ್ಮನೆ ಹೇಳೋದಾದ್ರೆ ನಾನು ಯಾವುದೋ ಹೇಳೋದಲ್ಲ, ಈ ಥರ ಏನೋ ತಮಾಷೆ ಹೇಳ್ಬೋದು. ಒಬ್ಬ ಕುಡ್ಕ, ಒಬ್ಬ ಲೋನರು, ಒಂದು ಹೆಣ್ಣು, ಅವನಿಗೆ ಪರಿಚಯ ಇರುತ್ತೆ. ಅದು ಎಕ್ಸ್ಟ್ರಾ ಮೆರಿಟಲ್ ಅಫೇರಾ, ಗಂಡ ಹೆಂಡ್ತಿನ, ಫ್ರೆಂಡಾ, ಬಾಯ್ ಫ್ರೆಂಡಾ, ಯಾರದು ಜಗತ್ತಿನ ಕಣ್ಣಲ್ಲಿ ಅವ್ರು ಏನೇನು ಥರ ಬೇಕಾದರೂ ಕಾಣಿಸ್ಬೋದು. ಬಟ್ ಅದು ಅಷ್ಟು ಸುಲಭವಾಗಿ ಅವರು ಹೇಳಿಲ್ಲ. ಒಂದಷ್ಟು ಕಾಂಪ್ಲೆಕ್ಸಿಟೀಸ್ ನಡುವೆ ಒಂದು ಒಂದು ಸಂಬಂಧಗಳು, ಎಲ್ಲ ಸಂಬಂಧಗಳು ಅಂದರೆ ಅಮ್ಮ ಮಗನ ಸಂಬಂಧ ಇರ್ಬೋದು, ಫ್ರೆಂಡ್ಗಳ ಫ್ರೆಂಡನ ಸಂಬಂಧ ಇರ್ಬೋದು, ಎಲ್ಲವನ್ನು ಕಟ್ಟಿಕೊಟ್ಟಿದ್ದಾರೆ. ಸೊ ಭಾಳ ಒಳ್ಳೆ ಕೆಲಸ ಆಗಿದೆ. Thank you. ನನಗೆ ಫಸ್ಟ್ ಆಫ್ ಆಲ್ ಟೈಟ್ಲ್ ಭಾಳ ಇಷ್ಟ ಆಯಿತು ಒಪ್ಕೊಳ್ಳೋದಕ್ಕೆ. ಟೈಟ್ಲ್ ಕೇಳಿದ ಕೂಡಲೇ ನಮ್ಗೊಂಥರ ನಾಸ್ಟಾಲ್ಜಿಕ್ ಆಗಿತ್ತು. ನಮ್ಮ ಅಪ್ಪ ಅಮ್ಮ ಲೆಟ್ರ್ ಬರೀತಾ ಇದ್ರಲ್ಲ TheertharoopaThandeyavarige ಅಂತೆಲ್ಲ, ಎಲ್ಲ ಮರ್ತೋಗಿತ್ತು ಈಗ ಡಿಜಿಟಲ್ ಯುಗದಲ್ಲಿ. ಸೊ ಫಸ್ಟ್ ಆಫ್ ಆಲ್ ನನಗೆ ಅಟ್ರ್ಯಾಕ್ಟ್ ಆಗಿದ್ದು ಟೈಟ್ಲು. ಅದಾದಮೇಲೆ ಅವರ ಹೊಂದಿಸಿ ಬರೆಯಿರಿ ಸಿನಿಮಾ ನೋಡಿದ್ದೆ ನಾನು. ಸೊ ಹೊಸ ಥಾಟ್ ಆ್ಯಂಡ್ ಹೊಸ ಆ, ಏನೋ ಒಂದು ಹೊಸ ಹೊಸದಾಗಿ ಒಂದು ಕಥೆಯನ್ನು ಹೇಳಬೇಕು ಅನ್ನೋ ಒಂದು ಆಸೆ, ಹೊಸಬರ ಗುಂಪು, ನಮಗೂ ಯಾವಾಗಲೂ ಒಂದು ಆಸೆ ಇರುತ್ತಲ್ಲ, ಏನೋ ನಾವು ಒಂದು ಮಾಡೋಣ ಹೊಸದಾಗಿ ಅಂತ. ಇದಷ್ಟೇ ಡ್ರೈವ್ ಮಾಡಿದ್ದು. ಭಾಳ ಚೆನ್ನಾಗಿ ಕೆಲಸ ಆಯಿತು ಆನ್ the spot. ಭಾಳ ಅದ್ಭುತವಾದ ಕ್ಯಾಮ್ರಾ ವರ್ಕ್ ಆಗಿದೆ ಆ್ಯಂಡ್ ತುಂಬ ಡೀಟೇಲಿಂಗ್ ಆಗಿ ಕೆಲಸ ಮಾಡಿದ್ದಾರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟು. ನನಗದು ಬಹಳ ಖುಷಿ ಆಯಿತು. Thank you Jagan and the whole team. Nihar has done a fantastic job. Madam ಬಗ್ಗೆ ಏನು ಹೇಳಬೇಕಾಗಿಲ್ಲ, ನೀವೇ ಆಗಲೇ ಹೇಳ್ಬಿಟ್ಟಿದ್ದೀರಿ. ಬೇರೆಯವ್ರ ಥರ ನಾನು ಅವ್ರ fan and after a long gap ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ತು, ಭಾಳ ಸಂತೋಷ ಆಯಿತು. ಆ್ಯಂಡ್ ಒಳ್ಳೇದಾಗಲಿ, ಸಿನಿಮಾ ಗೆಲ್ಲಿ, ನಾವು ಗೆಲ್ಲೋಣ. Thank you so much.